ಈ ಸಿನಿಮಾಗೆ ಒಂದು ಕಡೆಯಿಂದ ಅಶ್ವಿನಿ ಮೇಡಮ್ ಅವರ ಆಶೀರ್ವಾದ ಇತ್ತು, ಮತ್ತೊಂದು ಕಡೆ ಕಿಚ್ಚ ಸುದೀಪ್ ಸರ್ ಆಶೀರ್ವಾದ ಕೂಡ ಇತ್ತು, ಉಪೇಂದ್ರ ಸರ್ ಆಶೀರ್ವಾದ ಇತ್ತು.
ಹೌದು ಹೌದು, ಉಪೇಂದ್ರ ಸರ್, ಹೌದು, ಡಾಲಿ ಅವರಿದ್ದರು.
ಇದೆಲ್ಲ ಒಂಥರ ಡಾಲಿ ಧನಂಜಯ್ ಅವರು, ಹೀಗೆ ಹಲವಾರು ಸ್ಟಾರ್ಗಳ ಆಶೀರ್ವಾದ ಇದೆ ಈ ಸಿನಿಮಾಗೆ. ಆ ಖುಷಿಯ ಬಗ್ಗೆ ಹೇಳೋದಾದ್ರೆ?
ಎಸ್ ಮೇಡಮ್, ಅಂದರೆ ಈಗ ಏನಾಗುತ್ತೆ ಅಂದರೆ ಯಾರಿಗೂ ಕೂಡ kerebete ಇನ್ನೊಂದು ಅಥವಾ ನಮ್ಮನ್ನು ಯಾರನ್ನೋ ಹೊಗಳಿ ಏನೋ ಆಗಬೇಕು ಅನ್ನೋದೇನೂ ಇಲ್ಲ. ಒಂದು ಸಿನಿಮಾ ಕಂಟೆಂಟ್ ಇಷ್ಟ ಆಗೋಯ್ತು ಅಂತಂದರೆ, ಈಗ ಯಾರೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ, ಆ ಪ್ರಯತ್ನ ತುಂಬ ಚೆನ್ನಾಗಿದೆ, ಅದೇ ಇದೇನೋ ನೀಟಾಗಿ ಮಾಡಿದ್ದಾರೆ ಅಂದಾಗ ಅವ್ರುಗಳಿಗೆ ಏನು ಗೊತ್ತು, ಏನಾದ್ರು ಒಂದು ಸಪೋರ್ಟ್ ಮಾಡೋಣ ಅನಿಸುತ್ತೆ. ನಾವು ಹೇಳಿದ್ನಲ್ಲ, ನಾವು ಯಾವತ್ತೂ ಕೂಡ ಕಂಟೆಂಟನ್ನ ಮುಂದೆ ಇಟ್ಟು ನಾವೆಲ್ಲ ಹಿಂದೆ ಇದ್ದೀವಿ. ಹೀರೋ ಗೀರೋ ನಾವೆಲ್ಲರೂ ಹಿಂದೆ. ಕಂಟೆಂಟ್ ಅಂದರೆ ಓವರಾಲ್ ಬಂತು ನಿಮಗೆ ಸಿನಿಮಾ, ಕತೆ ಗೀತೆ, ಅದನ್ನು ಪ್ರೊಡಕ್ಷನ್ನು, ನಿರ್ಮಾಣ ಎಲ್ಲದೂ ಬಂತು. ಫಸ್ಟು ನಾವೊಂದು ಮೋಷನ್ ಪೋಸ್ಟರ್ ಬಿಟ್ವಿ. ಅವಾಗ ಏನು ಅಂದ್ಕೊಂಡ್ರೆ, ಪರವಾಗಿಲ್ಲ ಏನೋ ಒಂದು ಮಾಡಿದಾರಲ್ಲ ಅನಿಸ್ತು. ನೆಕ್ಸ್ಟು ಇದಕ್ಕೆ ಒಂದು ಟೀಸರ್ ಬಿಟ್ವಿ. ಟೀಸರ್ ಬಿಡ್ತಿದ್ದೆ ಏಯ್ ಅನ್ನೋ ಥರ ಆಯ್ತು. ನೆಕ್ಸ್ಟ್ ಟ್ರೈಲರ್ ಬಿಡ್ತಾ ಇದ್ದಾಗೇ ಇಲ್ಲ, ಇವ್ರು ಖಂಡಿತವಾಗೂ ಏನೋ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿಂದ ಏನಾಯಿತು, ಆಮೇಲೆ ನಮಗೆ ದಿನಕರ್ ತೂಗುದೀಪ್ ಅವರು ಸಿನಿಮಾ ಪ್ರೆಸೆಂಟ್ ಮಾಡಿದ್ರು. ಅದೆಲ್ಲವೂ ಪ್ಲಸ್ ಆಗಿ ಅಲ್ಲಿಂದ ಡಾಲಿ ಧನಂಜಯವರು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಿದಾಗ ಬಂದರು. ಅಲ್ಲಿಂದ ಉಪೇಂದ್ರ ಸರ್ ಒಂದು ಸಾಂಗ್ ರಿಲೀಸ್ ಮಾಡಿಕೊಟ್ರು. ಇವೆಲ್ಲವೂ ಏನು ಗೊತ್ತಾ, ನಿಮಗೆ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಯಾವುದೇ ಒಂದು ಫೀಲ್ಡಲ್ಲಿ ಇರ್ಬೋದು, ನೀವೊಂದು ಅದ್ಭುತವಾದ ವಸ್ತು ಮಾಡಿರ್ತೀರ. ಈ ವಸ್ತು ಒಳಗಡೆ ಬಂದು ನೋಡಿದ ಮೇಲೆ ಅದ್ಭುತನೋ ಇನ್ನೊಂದು ಗೊತ್ತಾಗುತ್ತೆ. ಬಟ್ ಈ ವಸ್ತು ಅದ್ಭುತ ಮಾಡಿದ್ದಾರೆ ಅಂತ ಅಟ್ಲೀಸ್ಟ್ ಹೇಳೋರೊಬ್ಬರು ಬೇಕು. ಆ ಥರ ನಮ್ಮ ಇಂಡಸ್ಟ್ರಿ ಇವ್ರದ್ದೆಲ್ಲ ಅಶ್ವಿನಿ ಮೇಡಮ್ ಎಲ್ಲರದ್ದು ಒಂದು ದೊಡ್ಡ ಸಪೋರ್ಟ್ ಸಿಕ್ತು. ಅದು ಖಂಡಿತವಾಗೂ ಪ್ಲಸ್ ಆಗಿರುತ್ತೆ.
ಓಕೆ, ಮತ್ತೊಂದು ಖುಷಿಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಥಿಯೇಟರ್ ಅವರೇ ನಿಮಗೆ ಬನ್ನಿ ಸಿನಿಮಾ ಅವರೇ ಕೇಳ್ತಾ ಇರೋದು, ಅದು ಕೂಡ ಒಂಥರ ಖುಷಿಯ ವಿಚಾರ.
ಹೌದು ಹೌದು.
ಅದನ್ನ ಎಷ್ಟು ಖುಷಿಯಿಂದ ಹಂಚ್ಕೊಳ್ತೀರಾ ಖುಷಿ?
ಎಸ್, ಏನು ಗೊತ್ತಾ ಮೇಡಮ್, ಅದೇ ಹೇಳಿದ್ನಲ್ಲ, ಎಲ್ಲದೂ ಕೂಡ ಅಷ್ಟೇ, ಸಿನಿಮಾ ಕಂಟೆಂಟ್ ಇಷ್ಟ ಆದಾಗ. ಈಗ ಅನುಪಮ ಥಿಯೇಟ್ರವ್ರಂತೆ ನನಗೆ ನಮ್ಮ ಡಿಸ್ಟ್ರಿಬ್ಯೂಟ್ರ್ ಜಯಣ್ಣವ್ರು ಹೇಳಿದ್ರು, ನಿಮ್ಮ ಸಿನಿಮಾನೇ ಬೇಕು, kerebete ಸಿನಿಮಾನೇ ಬೇಕು ಅಂತ. ಅನುಪಮ ಥಿಯೇಟ್ರ್ ಅಂತ ಅಂದರೆ ತುಂಬ ಒಳ್ಳೆಯ ಥಿಯೇಟ್ರ್. ಗಾಂಧಿನಗರದಲ್ಲಿ ಸುಮಾರಷ್ಟು ಜನ ಅದು ಈ ಹೊಸಬ್ರಿಗೆ ಕರೆಕ್ಟಾಗಿ ಆ್ಯಪ್ಟ್ ಆಗಿರೋಂಥ ಥಿಯೇಟ್ರ್. ಈಗ ಕಾಟೇರ ಇರ್ಬೋದು, ಇವೆಲ್ಲ ಅಲ್ಲೇ ರಿಲೀಸ್ ಆಗಿರೋಂಥದ್ದು. ನಮಗೆ kerebete ಸಿನಿಮಾನೇ ಬೇಕು, ಬೇಕಾದ್ರೆ ಒಂದು ವಾರ ಕಾಯ್ತೀನಿ, ಬೇರೆ ಇನ್ಯಾವುದು ಸಿನಿಮಾ. ಅದೊಂದು ಖುಷಿ ವಿಚಾರ ಅಲ್ವಾ ಹಾಗೆ ಹೇಳಿದಾಗ. ಇವತ್ತು ಹೇಳಿದರು, ಎಷ್ಟು ಥಿಯೇಟ್ರ್ ಎಲ್ಲರೂ ಕೇಳ್ತಾರೆ ಗೊತ್ತಾ, ಎಷ್ಟು ಥಿಯೇಟ್ರ್ ರಿಲೀಸ್ ಮಾಡ್ತಾಯಿದ್ದೀರಾ ಅಂತ. ನಮ್ಮ ಡಿಸ್ಟ್ರಿಬ್ಯೂಟ್ರ್ ಹತ್ರ ನಮ್ಗೆ ಥಿಯೇಟ್ರ್ ಸಮಸ್ಯೆನೇ ಇಲ್ಲ. ನಾನು ಹೇಳಿದೆ, ಅಣ್ಣ ತುಂಬ ಥಿಯೇಟ್ರ್ಗಳನ್ನು ರಿಲೀಸ್ ಮಾಡೋದು ಬೇಡ, ಒಂದು ಆ ಥರದ್ದೊಂದು ಇದರಲ್ಲಿ ಹೋಗೋಣ, ಸಿನಿಮಾ ಚೆನ್ನಾಗಿದೆ ಅಂದರೆ ಆಟೋಮೆಟಿಕ್ಕಾಗಿ ಬೇರೆ ಥರ ಆಗುತ್ತೆ ಅಂತ.
ಒಂದ್ ಕಡೆಗೆ
ಈಗ ಇಲ್ಲಿವರೆಗೂ ಸಂತೋಷವಾಗಿದ್ದೀವಿ, ನಮ್ಮ ಪ್ರಯತ್ನಕ್ಕೊಂದು ಬೆಲೆ ಸಿಕ್ಕಿದೆ. ಇಲ್ಲಿಂದ ಇದೆಯಲ್ಲ, ಇದೆಲ್ಲದೂ ಕೂಡ ಏನು ಮೇಡಮ್ ಗೊತ್ತಾ, ಇದೊಂದು ಶ್ರದ್ಧೆ, ಇದೆಲ್ಲ ನಮ್ಮ ಕೈಯಲ್ಲಿರುವಂಥದ್ದು. ಇಲ್ಲಿಂದ ನೆಕ್ಸ್ಟ್ ಇರುವಂಥದ್ದು ಹಾಂ ಅಸಲಿ ಆಟ ಅದು.
ಅಸಲಿ ಆಟ. ಓಕೆ ಸರ್, ಈಗ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದ್ದಾವೆ. ಒಳ್ಳೆ ರೆಸ್ಪಾನ್ಸ್ ಇರೋದ್ರಿಂದ ಆ್ಯಂಡ್ ನೋಡಿದವರೆಲ್ಲ ಕೂಡ ಮೆಚ್ಚಿಕೊಂಡಿರೋದ್ರಿಂದ 100% ಜನ ಅಂತೂ ಮೌತ್ ಟು ಮೌತ್.
ಹೌದು, ನಿಮಗೊಂದು ಪಾಯಿಂಟ್ ಹೇಳ್ತೀನಿ ನೋಡಿ ಮೇಡಮ್. ನಿನ್ನೆ ಸಿನಿಮಾ ಆ್ಯಕ್ಚುಲಿ ನೋಡ್ತಾ ಇದ್ದಾಗೇ ಸುಮಾರಷ್ಟು ಜನ ಬಂದಿದ್ದರು. ಅದರಲ್ಲಿ ನಾವೆಲ್ಲ ಹಿಂಗೆ ಆ್ಯಕ್ಚುಲಿ ನೋಡಿ ಎಲ್ಲ ಆಚೆ ಬಂದು ಒಂದು ಸೆಕೆಂಡ್ ಮಾತಾಡೋದಿರುತ್ತಲ್ಲ, ಅಷ್ಟೊತ್ತಿಗೆ ಶಶಾಂಕ್ ಅವರು ಡೈರೆಕ್ಟ್ರು ಅವ್ರು ಬಂದು, ಶಶಾಂಕ್ ಸರ್ ಒಂದೇ ಒಂದು ಮಾತು ಹೇಳಿದರು, ನೀನು ಜಾಸ್ತಿ ಮಾತಾಡೋದು ಬೇಡಪ್ಪ, ದುನಿಯಾ ಆದ ನಂತರ ಒಂದು ಫೀಲ್ ಗುಡ್ ಸಿನಿಮಾ, ಆ ಥರದ್ದೊಂದು ಲವ್ ಸ್ಟೋರಿ ಸಿನಿಮಾವನ್ನು ನೋಡಿದ್ದು ನಾನು ಇವತ್ತೇ.
ಅದನ್ನೇ
ಖಂಡಿತವಾಗೂ ಈ ಥರ ಅಂದರೆ ನಾನು ಹೇಳೋದು ಯಾಕೆ ಹೇಳಿದೆ ಗೊತ್ತಾ ಮೇಡಮ್, ಶಶಾಂಕ್ ಸಾರಿಗೆ ಗೌರಿನೋ ಅಥವಾ ಈ kerebete ತಂಡನೋ ಹೊಗಳಿ ಅವ್ರಿಗೆ ಏನೂ ಆಗಬೇಕಾಗಿಲ್ಲ, ಅದರಿಂದ ಏನೇನೂ ಆಗಬೇಕಾಗಿಲ್ಲ ಅವರಿಗೆ. ಅವರು ಮನಸ್ಸೊಳಗೆ ಅನಿಸಿದರೆ ಮಾತ್ರ ಹೇಳ್ಬೋದು. ಈಗ ನಾನೇನು ಮೇಡಮ್, ನಾನೇನು ದೊಡ್ಡ ಇವರ, ನಾವು ಅವರನ್ನು ಹೊಗಳು ಇದು ಮಾಡು ಅಂದರೆ ಅವರಿಗೆ ಅಷ್ಟು ಖುಷಿ ಆದಾಗ ಒಂದು ತಂಡ ಕಷ್ಟಪಟ್ಟಿದೆ, ಅವರ ಮನಸ್ಸಿಂದ ಬಂದಂಥದ್ದು. ಇಂದ್ರಜಿತ್ ಲಂಕೇಶ್ ಅವರು ಇರ್ಬೋದು, ನಮ್ಮ ಜಡೇಶ್ ಅವರು ಇರ್ಬೋದು, MD Sridhar ಅವರು ಇರ್ಬೋದು, ಆಮೇಲೆ ಸುಮಾರಷ್ಟು ಜನ ಡೈರೆಕ್ಟ್ರೆಲ್ಲ ಬಂದಿದ್ದರು. ನನಗೆಲ್ಲರದ್ದು ಕೆಲವರು ಹೆಸರು ಬಿಟ್ಟಿದ್ರೆ ತಪ್ಪು ತಿಳ್ಕೊಳ್ಳೋದು ಬೇಡ. ಅವೆಲ್ಲವೂ ಏನಾಗುತ್ತೆ ಗೊತ್ತಾ ನಿಮಗೆ, ಒಂದು ಖುಷಿ ಕೊಡ್ತಾ ಹೋಗುತ್ತೆ. ಇವತ್ತೇನಾಗುತ್ತೆ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ಇವರೆಲ್ಲ ಹೇಳೋದು ನಿಮಗೆ ಸಿನಿಮಾನ ಸಿನಿಮಾ ಇಂಡಸ್ಟ್ರಿಯವರೇ ಮ್ಯಾಕ್ಸಿಮಮ್ ಪ್ರಮೋಷನ್ ಮಾಡಬೇಕು. ಆ ಮ್ಯಾಕ್ಸಿಮಮ್ ಪ್ರಮೋಷನ್ ಜನಕ್ಕೆ ಮುಟ್ಟಿ ಜನ ಅಲ್ಲಿಂದ ಸಾವಿರಾರು ಜನ ಕೇಳ್ತಾರೆ. ಅವೆಲ್ಲವೂ ಖುಷಿ ಅಲ್ವಾ ನಿಮಗೆ?
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.